Hi friends, welcome back to my channel. ಇವತ್ತು ಏನು ತೋರಿಸ್ತಾ ಇದ್ದೀನಿ ಅಂದರೆ ಮದುವೆ ಬಟ್ಟೆಗಳು ಎಷ್ಟು ಬ್ಲೌಸ್ ರೆಡಿ ಆಗಿದೆ ಮತ್ತು ಯಾವ್ಯಾವ ಥರ ಡಿಸೈನ್ ಮಾಡಿದ್ದೀನಿ ಅಂತ ಇವತ್ತು ತೋರಿಸ್ತಾ ಇದ್ದೀನಿ. ಇವಾಗ ಆಲ್ರೆಡಿ ನಾಲ್ಕು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ರು, ಅವ್ರು ಬಂದಿಲ್ಲ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ನಾಲ್ಕು ಗಂಟೆಗೆ ಏನಾದರೂ ಬಂದಿದ್ರೆ ಎಲ್ಲ ಬ್ಲೌಸ್ಗಳು ಹೋಗಿರ್ತಾ ಇತ್ತು, ತೋರ್ಸೋಕ್ಕಾಗ್ತಿರ್ಲಿಲ್ಲ. ಬಟ್ ಡಿಸೈನ್ಗಳು ಈ ಸರಿ ಮಾಡಿರೋದು ಎಲ್ಲ ಡಿಫ್ರೆಂಟ್ ಆಗಿದೆ ಮತ್ತು ಕಂಟಿನ್ಯೂ ಆಗಿರೋ ಡಿಸೈನ್ಸ್ ಯಾವುದೂ ಇಲ್ಲ, ಬೇರೆ ಬೇರೆ ಡಿಸೈನ್ಸ್ ಮಾಡಿದ್ದೀನಿ. ಅದಕ್ಕೋಸ್ಕರ ಇವತ್ತು ಡಿಸೈನ್ಸ್ ಎಲ್ಲ ತೋರಿಸ್ತಾ ಇದ್ದೀನಿ. ನಿಮಗೂ ಕೂಡ ತುಂಬಾನೇ ಇಷ್ಟ ಆಗುತ್ತೆ ಡಿಸೈನು, ತೋರಿಸ್ತೀನಿ. ಈ ಬ್ಲೌಸು ನಾವೇ ಮಾಡಿಕೊಟ್ಟಿದ್ದು ನೋಡಿ ಯಾವ ಥರ ಇದೆ. ಲೋಡಿಂಗು, ಬಾಲ್ ಚೈನು ಎಲ್ಲ ಹಾಕಿ ಈ ಥರ ಒಂದು ಪಟ್ಟಿ ಅಟ್ಯಾಚ್ ಮಾಡಿ ಅದಕ್ಕೆ ಈ ಥರ ಹ್ಯಾಂಗಿಂಗ್ ಬೀಡ್ಸ್ ಹಾಕಿರೋದು. ಇದು ಯಾವಾಗ ಮಾಡ್ಕೊಟ್ಟಿದ್ದು ಅಂದರೆ ಈಗ ಒಂದು ಟೂ ಮಂತ್ಸ್ ಆಗಿರ್ಬೋದು. ಅವಾಗ ಸೀಮಂತಕ್ಕೆ ಅಂತ ಹೇಳಿ ಮಾಡ್ಕೊಟ್ಟಿದ್ವಿ ಇದನ್ನ. ಅವ್ರಿಗೆ ಇಷ್ಟ ಆಯ್ತು. ಇದ್ರ ಜೊತೆಗೆ ಇನ್ನೊಂದು ಬ್ಲೌಸ್ ಮಾಡ್ಕೊಟ್ಟಿದ್ವಿ, ಅವರಿಗೆ ಕರೆಕ್ಟ್ ಇತ್ತು ಮತ್ತೆ ಇಷ್ಟ ಆಯ್ತು. ಅದಕ್ಕೋಸ್ಕರ ಮದ್ವೆ ಬ್ಲೌಸ್ಗಳನ್ನ ಕೊಟ್ಟಿದ್ದಾರೆ. ಅಂದ್ರೆ ಅವ್ರ ತಂಗಿ ಮದ್ವೆ ಬ್ಲೌಸ್ಗಳನ್ನ ಇಲ್ಲಿಗೆ ಕೊಟ್ಟಿದ್ದಾರೆ. ಅದನ್ನೆಲ್ಲ ತೋರಿಸ್ತೀನಿ ನಾನು ಯಾವ ತರ ಬಂದಿದೆ ಅಂತ ಹೇಳಿ. ನೋಡಿ, ಇದೊಂದು ಡಿಸೈನು. ಇದು ಆಕ್ಚುಲಿ ಹ್ಯಾಂಡ್ ವರ್ಕ್. ಅವರು ಕಳ್ಸಿದ್ದು ಹ್ಯಾಂಡ್ ವರ್ಕ್ ಕಳ್ಸಿದ್ರು, ನನಗೆ ಮಿಷಿನ್ ವರ್ಕ್ ಅಲ್ಲಿ ಮಾಡ್ಕೊಡಿ ಅಂತ ಹೇಳಿದ್ರು. ಬಟ್ ಇದು ಮೈಸೂರು ಸಿಲ್ಕ್ ಸ್ಯಾರಿದು. ಮೈಸೂರು ಸಿಲ್ಕ್ ಸ್ಯಾರಿಗೆ ಅಷ್ಟೊಂದು ನೀಟಾಗಿ ವರ್ಕ್ ಬರಲ್ಲ, ಹೆವಿ ಮಾಡಿಸ್ಬಾರ್ದು ಮೈಸೂರು ಸಿಲ್ಕ್ ಸ್ಯಾರಿಗೆ, ಸಿಂಪಲ್ ಆಗಿ ಮಾಡಿಸ್ಬೇಕು ಡಿಸೈನು. ಏನಕ್ಕೆ ಅಂತ ಅಂದ್ರೆ ಅದು ಬಟ್ಟೆ ಸಾಫ್ಟ್ ಇರುತ್ತಲ್ಲ, ಡಿಸೈನು ಎಳ್ಕೊಂಡಂಗಾಗುತ್ತೆ ಅಂತ ಹೇಳಿ. ಬಟ್ ಇದು ತುಂಬಾನೇ ಚೆನ್ನಾಗಿ ಬಂದಿದೆ. ಇಲ್ಲಿ ಏನಾಗಿತ್ತು ಅಂತಂದ್ರೆ, ಬನ್ನಿ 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 ಬನ್ನಿ, ನಿಮ್ದು ಬ್ಲೌಸ್ ಕೊಡೋ ಅಷ್ಟರಲ್ಲಿ ಎಲ್ಲ ವಿಡಿಯೋ ಮಾಡ್ಬಿಟ್ಟು ತೋರ್ಸೋಣ ಅಂತ ತೋರ್ಸೋಣ ಅಂತ ನೋಡಿ, ಇದೇ ಡಿಸೈನ್ ನಾನು ಹೇಳಿದ್ದು
ಇಲ್ಲ. ಅದೇ ಅದೇ ಇದಕ್ಕೇನ್ ಕಮ್ಮಿ ಇಲ್ಲ. ಆಯ್ತು. ಓ, ಅದಾಕಿಬಿಟ್ರಾ?
ಹೆಂಗಿದೆ? ಹಾ
ಅದಕ್ಕೆ ಏನ್ ಬಿಲ್ಡಪ್ ಕೊಡ್ತಾರೆ ನೋಡ್ರಿ.
ಇದು ಮಿಷಿನ್ ವರ್ಕಲ್ಲಿ ಮಾಡಿದ್ದು.
ದೇವ್ರ, ಸ್ವಲ್ಪ ತಿಂಡಿ ಗಿಂಡಿ ಎಲ್ಲ ಬಿಟ್ಟದೆ.
ಮಿಷಿನ್ ವರ್ಕಲ್ಲಿ ಥ್ರೆಡ್ಡೇ ಬಂದಿತ್ತು, ಅಷ್ಟೊಂದು ಲುಕ್ ಇರಲಿಲ್ಲ. ಹಾಗಾಗಿ ಅಲ್ಲಿಗೊಂದು ಪೆಂಡೆಂಟ್ ಹಾಕಿದ್ವಿ ಲಕ್ಷ್ಮಿದು. ತುಂಬಾನೇ ಚೆನ್ನಾಗಿದೆ. ಸ್ಲೀವು ಅಷ್ಟೇ ನೋಡಿ, ಸ್ಲೀವಿಗೆ ಹ್ಯಾಂಗಿಂಗ್ ಬೀಡ್ಸ್ ಎಲ್ಲ ಹಾಕಿದೀನಿ.
ನಂದ ಅಕ್ಕದೇ ಇನ್ನ.
ಆ ತುಂಬಾನೇ ಚೆನ್ನಾಗಿ ಬಂದಿದೆ.
ಅಯ್ಯೋ ಕರ್ಮವೇ, ನನ್
ಬೆಳಗ್ಗೆಯಿಂದ ಹಾಕಿರೋದು ಅದು, ಬೆಳಗ್ಗೆಯಿಂದ ಅದೊಂದೇ ಬ್ಲೌಸ್ ಹಾಕ್ತಾ ಇರೋದು.
ಕೊಡಿ ವರ್ಕ್ ಹಾಕೊಳ್ಳೋದು
ಅದಕ್ಕೆ ನಾನು ಹೇಳಿದ್ದು ತುಂಬಾ ಟೈಮ್ ಹಿಡಿಯುತ್ತೆ ಅಂತ ಹೇಳಿ. ಆ ನೋಡಿ, ಈ ಸ್ಲೀವಿಗೂ ಅಷ್ಟೇನೆ ಈ ತರ ಮಾಡಿರೋದು.
ಸಕಲ ಆಯ್ತಲ್ಲ, ಚೆನ್ನಾಗಿದೆ.
ತುಂಬಾನೇ ಚೆನ್ನಾಗಿ ಬಂದಿದೆ ಇದು. ನೋಡಿ, ನೈಟ್ ಆಗಿ ಕತ್ಲೆ ಆಗಿದೆ, ಆದ್ರೂ ಆಶಾ ಅವರು ಪಾಪ ಇಲ್ಲೇ ಸ್ಟಿಚ್ ಮಾಡ್ತಾ ಇದ್ದಾರೆ.
ಆಮೇಲೆ ನನ್ನ ಮಕ್ಳು ಬಡಿಸ್ಬಿಟ್ಟು
ಆ ಈಗೊಂದು ಕೊಡಿಲಿ ಅದೊಂದು ಪಾಪುಗೆ, ಆ ಇದು ಮದ್ವೆ ಬಟ್ಟೆ ಅಲ್ದೇನೆ ಇವ್ರ ಮದ್ವೆಗೆ ಹೋಗೋರ್ದು ಪಾಪುಗೆ ಒಂದು ರೆಡಿ ಮಾಡ್ತಾ ಇದ್ವಿ. ಅದ್ರದ್ದು ಬ್ಲೌಸ್ ರೆಡಿ ಮಾಡ್ತಾ ಇದ್ದಾರೆ. ಮುಂಚೆ ಒಂದು ಸ್ಟಿಚ್ ಮಾಡ್ಕೊಟ್ಟಿದ್ದೆ ಇದೇ ತರ ಅಮ್ಮ ಮಗಳಿಗೆ, ಗೋಲ್ಡ್ ಮತ್ತೆ ರೆಡ್ ಕಾಂಬಿನೇಷನ್ ಅಲ್ಲಿ. ಅದನ್ನ ನೋಡಿ ಅದೇ ತರ ಬೇಕು ಅಂದಿದ್ರು, ಅದನ್ನು ಇವಾಗ ಸ್ಟಿಚ್ ಮಾಡ್ತಾ ಇದ್ದಾರೆ ಅವರು. ಇನ್ನೊಂದು ಲೆಹೆಂಗಾ ಸ್ಟಿಚ್ ಮಾಡ್ಬೇಕು. ಪಾಪ ನನ್ಗೋಸ್ಕರ ನೈಟ್ ಎಲ್ಲ ಮಾಡ್ತಾ ಇದ್ದಾರೆ ಪಾಪ. ಆ, ಇದು ಮದ್ವೆದು ಒಂದ್ ತೋರ್ಸಿದ್ನಲ್ವಾ, ಅವ್ರದೇ ಮದ್ವೆದು ಇದು ಕೂಡ. ಆ, ನೋಡಿ, ಕಟ್ ವರ್ಕ್ ಡಿಸೈನ್ ಮಾಡಿದೀನಿ. ಈ ತರ ಸಿಲ್ವರ್ ಜರಿ ಬಂದಿರೋದ್ರಿಂದ ಅಷ್ಟು ಹೈಲೈಟ್ ಆಗಿ ಕಾಣಿಸ್ತಾ ಇಲ್ಲ ನಿಮಗೆ.
ಬ್ಲೌಸು ರನ್ನಿಂಗ್ ಐತೈತೆ.
ಈ ತರ ಇದೆ ಇದು ಡಿಸೈನು, ಹ್ಯಾಂಡ್ ವರ್ಕ್ ತರನೇ ಬರುತ್ತೆ ಲುಕ್ ಇದ್ರದ್ದು.
ಇಲ್ಲ, ಏನೋ ಗೊತ್ತಿಲ್ಲ,
ಚೆನ್ನಾಗಿ ಬಂದಿದೆ ಇದು ಕೂಡ. ಆಮೇಲೆ
ಕಟ್ ಮಾಡಿ ಡಿಸೈನ್ ಮಾಡ್ಕೊಂಡು ಹೊತ್ಕೊಂಡ್ಬಂದ್ಬಿಟ್ಟು ಸಾಲ
ಇದು ಕೂಡ ಒಂದ್ ಮಾಡಿದೆ, ಇದನ್ನ ನಾನು ನಿಮಗೆ ತೋರಿಸಿದೆ, ಒಂದು ಒನ್ ಟೈಮ್ ತೋರಿಸಿದೆ ಇದು ಡಿಸೈನ್.
ಐರನ್ ಮಾಡ್ಕೊಬಾರ್ದಾ? ಯಾರನ್ನ ತಂದ್ಕೊಡೋದು ನಿಮಗೆ?
ನೋಡಿ, ಕಟ್ ಕಟ್ಬಿಟ್ಟು ತೋರಿಸ್ತೀನಿ.
ಕೋಲಕ್ ಕೊಡ್ತೀನಿ ಅಂತ ಕದ್ಬಿಟ್ಟು ಏನ್ ಪುರಾಣ
ಹಾ, ನಿಮ್ದು ನಿಮ್ದು ಈಗ ತೋರಿಸ್ತಾ ಇದ್ದೀನಿ, ಇದು ಕೊಡ್ತೀನಿ.
ನಮ್ದೇ ಅಲ್ವಿ?
ತೋರಿಸ್ಬಿಟ್ಟು ಅದೊಂದು ಓವರ್ಲಾಕ್ ಮಾಡ್ಕೊಂಡು ತಗೊಂಡೋಗ್ಬಿಡಿ, ನಿಮ್ ಸವಾಸನೆ ಬೇಡ ನಂಗೆ.
ಇದು ನಮ್ದೇ ತಾನೇ, ನಮ್ದೇ ತಾನೇ ಸ್ಯಾರಿ ಇವೆರಡು.
ಹಾ, ನಿಮ್ದೆ ನಿಮ್ದೆ.
ಅಕ್ಷತ ಇದೊಂದು
ಹಾ ನೋಡಿ, ಇದು ಈ ತರ ಡಿಸೈನು. ಇದಕ್ಕೂ ಕೂಡ ಸ್ಲೀವಿಗೆ ಈ ತರ ಹ್ಯಾಂಗಿಂಗ್ ಬೀಡ್ಸ್ ಹಾಕಿದ್ದೀನಿ.
ಯಾವಾಗ ಹಾಕಿದ್ವಿ ಇಷ್ಟು ಬೇಗ?
Cut work cut work design ಮಾಡಿದ್ದೀನಿ.
ಹಾಕ್ತಾರೆ ಮೂರೇ. ಹ್ಮ್ ಇಂಥವೆಲ್ಲ
ಕೊಡ್ಬೇಕಿತ್ತಲ್ಲ, ಅದಕ್ಕೆಲ್ಲ ರೆಡಿ ಮಾಡಿದ್ದೀನಿ ನೋಡಿ. ನಿಮ್ದಕ್ಕೆ ಈ ತರ ಹಾಕಿದ್ರೆ ಚೆನ್ನಾಗಿರ್ತಾ ಇತ್ತು.
ನಮ್ದು ಬೀಳ್ಸೇನ್ ಬೇಡ ಅವಶ್ಯಕತೆ.
ಬೇಡವಾ?
ಇವಾಗ ಕೊಡ್ತೀನಿ, ಅಳಿಸಿ ಇರಲ್ಲ.
ಆಮೇಲೆ ನೆಕ್ಸ್ಟು ಇದು ಕೂಡ ಅವ್ರದೇನೆ ಮದುವೆ ಬ್ಲೌಸು.
ಎಷ್ಟು ಬೋಳಿ ಕೊಟ್ಟಿದ್ದೀರ, ನಾನು ಕೇಳ್ತೀನಿ.
ಸ್ಲೀವ್ಸ್ ಬಂದು ಈ ತರ ಬಂದಿದೆ. ಸ್ಯಾರಿ ರನ್ನಿಂಗೇ ಇತ್ತು, ಅದಕ್ಕೂ ಸ್ವಲ್ಪ ಡಾರ್ಕು ಲೈಟ್ ಕಾಂಬಿನೇಷನ್ ಮಾಡಿ ಮಾಡಿರೋದು. ಸ್ಯಾರಿನೂ ಇದೇ ತರ ರನ್ನಿಂಗ್ ಅಲ್ಲೇ ಇತ್ತು.
ಯಾರಿಗೂ ಹೇಳ್ಬೇಡ ಬಾಬು ನಮ್ಮವ್ವ,
ಆ, ಇದು ಕೂಡ ನೋಡಿ ಚೆನ್ನಾಗಿ ಬಂದಿದೆ.
ನಾನೇ ಸಾಕ್ತೀನಿ ನಿಮ್
ನಮ್ಗೆ ಮದ್ವೆ ಬಟ್ಟೆಗಳು ಪಾಪ ಮದ್ವೆ ಅವ್ರದೇ ಹೊಲಿಯಕ್ಕಾಗ್ತಾ ಇಲ್ಲ. ಈ ಮೀನಮ್ಮ ಎಷ್ಟು ಟಾರ್ಚರ್ ಅಂದ್ರೆ, ಮದ್ವೆಗೆ ಹೋಗಾರ್ದು ಮದ್ವೆಗೆ ಹೋಗಕ್ಕೆ ಎಷ್ಟು ಟಾರ್ಚರ್ ಕೊಟ್ಟು ಬ್ಲೌಸ್ ಹೊಲ್ಸ್ಕೊಂಡಿರೋದು ಗೊತ್ತಾ ಇವರು. ಇನ್ನೂ ಕೊಟ್ಟಿಲ್ಲ, ಓವರ್ಲಾಕ್ ಮಾಡಿಲ್ಲ, ಓವರ್ಲಾಕ್ ಮಾಡಿಲ್ಲ, ಕೊಡಿ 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 ಅಂತ ಕೇಳಿದ್ರು. ಅದಕ್ಕೆ ನೀವೇ ಬಂದು ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ದೀನಿ. ಇವಾಗ ಮಾಡ್ತಾ ಇದ್ದಾರೆ.
ಇದರಿಂದ ಅದು ಹೋಯ್ತದೆ, ಅದರಿಂದ ಇದು ಹೋಯ್ತದೆ.
ಆ, ಇದು ಒಂದ್ ಚೆನ್ನಾಗಿತ್ತು. ಇದೊಂದು ಲಾಕೆ ಮಾಡಿಲ್ಲ ಆಶಾ ಅವ್ರೆ, ಇದು ಇದೊಂದು ಲಾಕ್ ಮಾಡ್ಕೊಟ್ಬಿಡ್ಬೇಕು. ಇದು ರಾಲ್ಸನ್ ಮಿಷಿನ್ ಅಲ್ಲೇ ಮಾಡಿರೋದು ನೋಡಿ. ಸಿಂಪಲ್ ಆಗಿದ್ರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಡಬಲ್ ಲೇಯರು ಈ ತರ ವರ್ಕ್ ಡಬಲ್ ಲೇಯರ್ ಬಂದಿದೆ, ಅದಕ್ಕೆ ಈ ತರ ಬಫ್ ಮಾಡಿರೋದು. ಇದು ಕೂಡ ತುಂಬಾ ಚೆನ್ನಾಗಿ ಬಂದ್ ಬಂದಿದೆ. ಇಲ್ಲಿ ರಿಯಲ್ ಆಗಿ ನೋಡಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ಆಕ್ಚುಲಿ ಈ ತರ ಲಾಕ್ ಆಗುತ್ತೆ ಇದು.
ಇದ್ರಲ್ಲಿ ಉಲ್ಟಾ ಸೀದಾ ಆಯ್ತಾ?
ಫ್ರಂಟ್ ಅಲ್ಲಿ ಈ ತರ ಶೇಪ್ ಮಾಡಿದೀವಿ, ತುಂಬಾ ಚೆನ್ನಾಗಿದೆ ಇದನ್ನು. ಅದ್ರ ಜೊತೆಗೆ ಇದೊಂದು ಒಂದೇ ಇದು ಸಿಂಪಲ್ ಬ್ಲೌಸ್ ಮಾಡ್ಸಿರೋದು ಅವರು. ಇನ್ನೆಲ್ಲಾನು ವರ್ಕ್ ಮಾಡ್ಸಿದ್ದಾರೆ, ಇದೊಂದು ಮಾತ್ರ ಸಿಂಪಲ್ ಮಾಡ್ಸಿದ್ದಾರೆ. ಈ ತರ ಕಟ್ ವರ್ಕ್ ಡಿಸೈನ್ ಮಾಡೋದು. ಇದು ಕೂಡ ಇವಾಗ ಸ್ಟಿಚ್ ಮಾಡಿದ್ದು, ಆಶಾರ ಸ್ಟಿಚ್ ಮಾಡಿದ್ದು, ಇವಾಗ ಸ್ಟಿಚ್ ಮಾಡಿದ್ದು.
ಸ್ವಲ್ಪ ಲೈಟ್ ಹಾಕಲ್ಲ ಈ ಕಡೆ, ಕಣ್ಣೇ ಕಾಣಲ್ಲ ಇಲ್ಲಿ. ಯಪ್ಪ, ಅದು ಹೇಳಿ.
ಇಷ್ಟು ಬೇಗ ಕಣ್ಣು ಹೋಗಿದವಾ?
ಹ್ಮ್
ಅಲ್ಲಿಗೊಂದು ಹಾಕ್ಸ್ಕೊಡ್ತೀನಿ ಬಿಡಿ ನಿಮ್ಗೆ. ಇದು ಕೂಡ ಅವ್ರದೇನೆ, ಅವ್ರ ಅಮ್ಮಂದಿದು. ಸಿಂಪಲ್ ಆಗಿ ಈ ತರ ಮಾಡಿರೋದು.
ಯಾರ ಮುಂದೆ ನಮ್ಮನಿಲ್ಲ.
ಮದ್ವೆ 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 ಅವ್ರ ಅಮ್ಮಂದು ನೋಡಿ ಈ ತರ ಡಿಸೈನ್. ಇದು ರಾಲ್ಸನ್ ಮಿಷಿನ್ ಅಲ್ಲೇ ಮಾಡಿರೋದು. ಎರಡು ಮಾತ್ರ ಇದು ನಾರ್ಮಲ್ ಜಿಗ್ಜಾಗ್ ಮಿಷಿನ್ ವರ್ಕ್ ಮಾಡಿರೋದು, ಇನ್ನೆಲ್ಲಾನು ಕಂಪ್ಯೂಟರ್ ಮಿಷಿನ್ ಅಲ್ಲೇ ಮಾಡಿರೋದು.
ವನಿತನ್ ಕೇಳಿದ್ರೆ ಹೇಳಿರೋಳು ಏನು ಹೆಂಗೆ ರೆಸ್ಪಾನ್ಸ್ ಮಾಡ್ತಿದ್ರು ಅವ್ರು ನೋಡ್ತಾರೆ.
ಏನಂತ ಇದೊಂದು ನೋಡಿ, ಕಾಟ ಕೊಟ್ಟು ಟಾರ್ಚರ್ ಕೊಟ್ಟು ಸ್ಟಿಚ್ ಮಾಡ್ಕೊಂಡು ಸ್ಟಿಚ್ ಮಾಡಿಸ್ಕೊಂಡಿರೋದು ಇದು
ಹಂಗೆ ಹೇಳಿ ಪರವಾಗಿಲ್ಲ. ಇಲ್ಲಿ ಸ್ಪ್ರಿಂಗೇ ಕಾಣಿಸ್ತಿಲ್ಲ, ಇದೆಲ್ಲಿ ಬರುತ್ತೆ ಓದ್ಲಾಕು?
ನೋಡಿ. ಆಕ್ಚುಲಿ ಮದ್ವೆದು ಮದ್ವೆ ಬ್ಲೌಸ್ ಇನ್ನು ಇನ್ನೊಂದು ಮದ್ವೆದು ಇನ್ನು ಸ್ಟಾರ್ಟ್ ಮಾಡಿಲ್ಲ.
ಏನ್ರಿ ಮೇಡಮ್ ಇಲ್ಲಿದ್ದು ಸ್ಪ್ರಿಂಗ್ನ
ಇವು ಮೂರ್ ವೆಲ್ವೆಟ್ ಬ್ಲೌಸ್ ಹಾಕ್ಸ್ಕೊಂಡಿದ್ದಾರೆ ಇವಾಗ ನೋಡಿ.
ಬೇಜಾರ್ ಮಾಡ್ಕೊಂಡು ಏನ್ ಮಾಡ್ತಾರೆ?
ಇದೊಂದು ತುಂಬಾನೇ ಚೆನ್ನಾಗಿದೆ. ಇದು ಆಕ್ಚುಲಿ ರೆಡ್ ಕಾಣಿಸ್ತಾ ಇದೆ, ಇದು ಪಿಂಕ್, ಇದು velvet, pink velvet red colour ಕಾಣಿಸ್ತಾ ಇದೆ ನಿಮ್ಗೆ. ಇದು ಹಾಕೊಟ್ಟಿದ್ವಲ್ಲ ನಾವೆಲ್ಲ ಒಂದೇ ಒಂದೇ ತರ ವೈಟ್ ಬ್ಲೌಸಿಗೆ ಮಾಡಿದ್ವಲ್ಲ ಅದೇ ಡಿಸೈನು. ಇದಕ್ಕೂ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ವೆಲ್ವೆಟ್ ಬ್ಲೌಸಿಗೆ, ಪ್ಲೈನ್ ವೆಲ್ವೆಟ್ ಬ್ಲೌಸಿಗೆ ಮಾಡಿರೋದು.
ಸೆಟ್ ಮಾಡ್ಬಿಟ್ಟವ್ರಿ ಕರುಣವ್ರೆ.
ಈಗ ಆಲ್ರೆಡಿ ಇನ್ನ ಎರಡು ವೆಲ್ವೆಟ್ ಬ್ಲೌಸ್ ಬೆಳಗ್ಗೆಯಿಂದ ಹಾಕಿದೀನಿ, ಇನ್ನೂ ಮುಗ್ದಿಲ್ಲ ಅದು ಒಂದ್ ಬ್ಲೌಸು.
ಸ್ಪ್ರಿಂಗ್ ಸ್ಪ್ರಿಂಗು ಬೇಕು. ಇಲ್ಲ
ಈಗ ಅದಾದ ತಕ್ಷಣ ಮತ್ತೆ ಮೀನಮ್ಮಂದು ಇನ್ನೊಂದು ಬ್ಲೌಸ್ ಹಾಕ್ಬೇಕು. ಯಾವಾಗ ನಾವು ಮದುವೆ ಮಾಡೋದು ನೋಡಿ.
ಬಿಡಿ, ಹಿಂಗೆ ಬೇಕು ಅವಶ್ಯಕತೆ ಇಲ್ಲ ಅನ್ಸುತ್ತಲ್ವಾ?
ಇದು ಇನ್ನು ಸ್ಟಿಚ್ ಮಾಡಿಲ್ಲ, ಆ ಸ್ಲೀವ್ ಆಗ್ತಾ ಇದೆ, ಸ್ಟಿಚ್ ಮಾಡ್ಬೇಕು. ಇದು ತುಂಬಾ ಹೆವಿ ಇದೆ. ಇದು ಬೆಳಗ್ಗೆಯಿಂದ ಹಾಕಿದೆ, ಇನ್ನೂ ಮುಗ್ದಿಲ್ಲ.
ರೌಂಡ್ ಬರ್ತಿಲ್ಲ ಅಂದ್ರೆ
ಇದೊಂದು, ಇದು ಕೂಡ ಮಿಷಿನ್ ವರ್ಕೆ. ಇದು ಇನ್ನ ಉಕ್ಕು ಟ್ರಿಮ್ಮಿಂಗು ಏನು ಮಾಡಿಲ್ಲ.
ಅದ್ ಯಾಕೆ ಬಿಚ್ಚಿ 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 ಅಲ್ಲಿ ಮಾಡ್ತಾರದೇನೋ ಇವ್ರು. ಏ ಕರ್ಮವೇ ಇವ್ರ ಹತ್ರ
ಇದು ಏನಾಯ್ತು? ಇದ್ರದ್ದು ಹಾಕೊಳ್ಳಿ, ಇದ್ರ ತೆಗೆದ್ಬಿಟ್ಟು ಹಾಕೊಳ್ಳಿ. ಮೇಲ್ಗಡೆ ಬಿ ಅದಕ್ಕೆ ಹಾಕಿದ್ದೆ
ಆದ್ರೆ ಪರವಾಗಿಲ್ಲ, ನನ್ನ ಎಷ್ಟು ಅಳ್ಸಿಲ್ಲ, ನನ್ನ ಎಷ್ಟು ಅಳ್ಸಿಲ್ಲ.
ನೋಡಿ ಎಷ್ಟು ಟಾರ್ಚರ್ ಕೊಡ್ತಾರೆ ಅಂತ. ಅಷ್ಟು ಟಾರ್ಚರು ಇವ್ರ ಜೊತೆ ಹೆಂಗಿರ್ಬೇಕು ನಾನು ನೋಡಿ. ಈ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಇದು ಪಾಟ್ ನೆಕ್ ಮಾಡಿಸಿರೋದು ಇವರು ಮೀನಮ್ಮ ಅವ್ರ ಚಿಕ್ಕಮ್ಮ ಅವ್ರದ್ದು.
ಮೀನಮ್ಮ ಮೀನಮ್ಮ ಆಮೇಲೆ ಅವ್ರು ಬೈಕೋಬೇಕು, ಇವಳು ಯಾವ ಮೀನಮ್ಮ.
ತುಂಬಾ ಚೆನ್ನಾಗಿ ಬಂದಿದೆ. ಆ ಸ್ಲೀವಿಗೆ ಇದು ಮ್ಯಾಂಗೋ ಡಿಸೈನ್ ಮಾಡಿರೋದು.
ಅದು ಎಡಿಟ್ ಮಾಡಾಕ್ಬೇಕು ನೀವು. ನಾನು ಬೈದಿದ್ದೀನಿ ಇಲ್ಲೆಲ್ಲ ಅದನ್ನೆಲ್ಲ.
ಎಡಿಟ್ ಎಡಿಟ್ ಗಿಡಿಟ್ ಏನಿಲ್ಲ, ಈಗ ಹಂಗೆ ಹೆಂಗ್ ಮಾಡ್ತಾ ಇದೀನಿ ಹಂಗೆ ಆಗ್ತಾ ಇರೋದು.
ಅಯ್ಯೋ ನಾನು ಬೈದಿದ್ದೀನಿ
ಪರವಾಗಿಲ್ಲ. ಇಲ್ಲಿ ನೋಡಿ, ಇದು ಇದು ಮೀನಮ್ಮದು, ಇದನ್ನು ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಇನ್ನೂ ಒಂದು ವೆಲ್ವೆಟ್ ಬ್ಲೌಸ್ ಬೇಕಂತೆ. ಏನಕ್ಕೆ? ಗೋಲ್ಡ್ ಕಲರ್ ಸ್ಯಾರಿಗೆ. ನೋಡಿ, ಈ ಸ್ಯಾರಿಗೆ ಗೋಲ್ಡ್ ಕಲರ್ ಇವಾಗ ಫಾಲ್ಸ್ ಆಗ್ತಾ ಇದ್ದಾರೆ. ಇದಕ್ಕೆ ಇನ್ನೂ ಒಂದು ವೆಲ್ವೆಟ್ ಬ್ಲೌಸು ರೆಡಿ ಮಾಡಿಸ್ಕೊತಾ ಇದ್ದಾರೆ. ಎರಡು ಎರಡು ಸ್ಯಾರಿಗೂ ಎರಡು ಸೇಮ್ ಸೇಮು ರೆಡಿ ಮಾಡ್ಬೇಕು ಇವಾಗ. ಇದು ರಾಲ್ಸನ್ ಮಿಷಿನ್ ಅಲ್ಲಿ ಮಾಡಿರೋದು. ನಿನ್ನೆ ತಾತನ ಹತ್ರ ಮಾಡಿಸಿ ಅವಾಗ್ಲೇ ಸ್ಟಿಚ್ ಮಾಡ್ಸಿರೋದು. ಆಮೇಲೆ ಈಗ ಮದ್ವೆಗೆ ಹೋಗ್ತಾ ಇದಾರಲ್ಲ ಮೀನಮ್ಮ ಅವರು, ಅವರ ರಿಲೇಟಿವ್ ಆಕ್ಚುಲಿ ಮೀನಮ್ಮ ಅವರ ಅತ್ತಿಗೆನ ಅಣ್ಣಂದ ಅಣ್ಣದ ತಮ್ಮಂದ ಅತ್ತಿಗೆ ಅವ್ರ ಅಣ್ಣಂದು ಮದ್ವೆ.
ಅಣ್ಣ.
ಅದು ಹುಡ್ಗಿದಿದು, ಹುಡ್ಗಿ ಬ್ಲೌಸು ಬ್ರೈಡಲ್ದು. ಸ್ಲೀವ್ ಸ್ಯಾರಿನಲ್ಲೂ ಕೂಡ ಸೇಮ್ ಇದೇ ತರ ಲೀಫ್ ಮತ್ತೆ ಫ್ಲವರ್ ಬಂದಿದೆ, ಆರೆಂಜ್ ಕಲರ್ ಸ್ಯಾರಿ. ಅದೇ ತರಾನೇ ಇದು ಸ್ಲೀವಿಗೂ ಮಾಡಿರೋದು. ಬ್ಯಾಕಲ್ಲಿ ಈ ತರ ಕಟ್ ವರ್ಕ್ ಮಾಡಿರೋದು ನೋಡಿ, ಈ ತರ ಕಟ್ ವರ್ಕ್ ಮಾಡಿರೋದು. ಇದು ಹುಡ್ಗಿದು ಬ್ಲೌಸು. ಇನ್ನೊಂದೆರಡಿದೆ ಹುಡುಗಿದೇನೆ. ಇದು ಕೂಡ ಹುಡುಗಿದೆ. ಇವಾಗ ತಗೊಂಡೋಗಕ್ ಬಂದಿದ್ದಾರೆ. ಆ ಓವರ್ಲಾಕ್ ಒಂದು ಮಾಡಿರ್ಲಿ, ಅದಕ್ಕೆ ಮಾಡ್ಕೊಂಡೋಗಿ ಅಂತ ಹೇಳಿದೀನಿ. ಆ ಸ್ಲೀವಿಗೆ ಈ ತರ ಬ್ಯಾಕಲ್ಲಿ ಈ ತರ ಮಾಡಿದೀನಿ. ಆ ಇದು ಕೂಡ ನಾನು ವರ್ಕ್ ಮಾಡ್ಕೊಟ್ಟಿದ್ದೇನೆ ನೋಡಿ. ಅದು ಎರಡು ಬ್ಲೌಸು ಹಂಗೆ ಕೊಟ್ಟು ಕಳಿಸ್ಬಿಟ್ಟೆ, ಅದು ವಿಡಿಯೋನು ಮಾಡ್ಲಿಲ್ಲ, ಏನು ಮಾಡ್ಲಿಲ್ಲ. ಮಧ್ಯಾಹ್ನ ಅರ್ಜೆಂಟ್ ಕೊಟ್ಟು ಕಳಿಸ್ಬೇಕಿತ್ತು. ಇದ್ರದ್ದು ಒಂದೊಂದು ಕೊಟ್ಟು ಕಳ್ಸಿದೀನಿ, ಇನ್ನೂ ಒಂದೊಂದು ವರ್ಕ್ ಮಾಡೋದಿತ್ತು, ಹಾಗಾಗಿ ಇಟ್ಕೊಂಡಿದ್ದೀನಿ. ಇಲ್ಲಿ ಎರಡು ಮೂರು ಬ್ಲೌಸು ಹಂಗೆ ಕೊಟ್ಟು ಕಳಿಸ್ಬಿಟ್ಟೆ, ನಾವು ಏನು ಮಾಡ್ಲಿಲ್ಲ. ಇದು ಎಷ್ಟು ವರ್ಷ ಆಲ್ರೆಡಿ ಮೂರ್ ನಾಲ್ಕು ವರ್ಷ ಆಯ್ತಿದು ಸ್ಟಿಚ್ ಮಾಡಿಕೊಟ್ಟು. ಅದೇ ಬ್ಲೌಸ್ನ ಮೆಜರ್ಮೆಂಟ್ ಮೆಜರ್ಮೆಂಟಿಗೆ ಕೊಟ್ಟಿದ್ದಾರೆ. ನಂದು ಚಿಕ್ಕ ಮಿಷಿನ್ ಇದ್ದಾಗ ಕಂಪ್ಯೂಟರ್ ಮಿಷಿನಲ್ಲಿ ಮಾಡ್ಕೊಟ್ಟಿದ್ದು ಇದು ವರ್ಕ್. ಆಮೇಲೆ ಇದೊಂದು ಅದೇ ಇವಾಗ ಮದ್ವೆ ಇನ್ನೊಂದು ಮದ್ವೆದು ಸ್ಟಾರ್ಟ್ ಮಾಡ್ತಾ ಇದೀವಿ ಅಂತ ಹೇಳಿದ್ನಲ್ಲ, ಅವ್ರದೇನೆ ಎರಡು ಸ್ಯಾರಿ, ಹುಡುಗಿದೊಂದು ಮತ್ತೆ ಇನ್ನೊಂದು ಅವರ ಫ್ರೆಂಡ್ದೊಂದು ಎರಡಿತ್ತು ಆಕ್ಚುಲಿ. ಅದು ಎರಡನ್ನೂ ಮಾಡಿದೀವಿ, ಈ ತರ ಒಂದಕ್ಕೆ ಮಾಡಿದೀವಿ. ಸಿಂಪಲ್ ಆಗಿರ್ಲಿ ಅಂತ ಹೇಳಿದ್ರು, ಹಾಗಾಗಿ ಈ ತರ ಒಂದು. ಇನ್ನೊಂದಿದೆ ಇನ್ನೊಂದಿದೆ ಆಶಾ ಅವ್ರು ನಿನ್ನೆ ರಾತ್ರಿ ಸ್ಟಿಚ್ ಮಾಡ್ಕೊ ಬಂದಿರೋದು. ಇದು ಬ್ಯಾಗಲ್ಲಿದೆ. ಮನೆಗೂ ಇಲ್ಲೂ ಸ್ಟಿಚ್ ಮಾಡಿಸ್ತೀನಿ ಪಾಪ, ಮನೆಗೂ ಕೊಟ್ಟು ಕಳಿಸ್ತೀನಿ. ಅವ್ರು ಎಷ್ಟು ಬೈಕೊಂಡ್ ಬೈಕೊಂಡು ಮಾಡ್ಸ್ಕೊ ಮಾಡ್ಕೊಂಡ್ ಬರ್ತಾರೋ ಇನ್ನೇನ್ ಮಾಡೋದು ನೋಡಿ. ಇದೆಲ್ಲ ಅವ್ರು ಮಾಡ್ಕೊಂಡ್ ಬಂದಿರೋದು. ಇದು ಅರ್ಧಂಬರ್ಧ ಫಿನಿಶ್ ಮಾಡಿದ್ದಾರೆ. ಇದು ನೆಕ್ಸ್ಟ್ ಅವ್ರ ತೋರಿಸ್ದಾಗ ತೋರಿಸ್ತೀನಿ. ಇದು ಅರ್ಧಂಬರ್ಧ ಫಿನಿಶ್ ಆಗಿದೆ ನೋಡಿ. ಇದೆಲ್ಲ ಮನೇಲಿ ಸ್ಟಿಚ್ ಮಾಡ್ಕೊಂಡ್ ಬಂದ್ರು.
ನೋಡಿ, ಇದೊಂದು ಬ್ಲೌಸು ಯಾವುದು, ಆಮೇಲೆ ಇದೊಂದು ಅದೇ ಎರಡು ಸ್ಯಾರಿ ಒಂದೇ ಥರದ್ದು ಅಂತ ಹೇಳಿದ್ನ, ಈ ಥರ ಮಾಡಿರೋದು ಡಿಸೈನು.
ಹಲೋ ಏನಮ್ಮ?
ಸ್ಲೀವಲ್ಲಿ ಈ ಥರ ಮಾಡಿರೋದು
ಅಮ್ಮ, ಅದೇ ಈ ಅನು ಹತ್ರ ಬಂದಿದ್ದೀನಿ, ಗೋಲ್ಡ್ ಕಲರ್ ಅವು ಎತ್ಕೊಂಡೋಗಿ ಐರನ್ ಮಾಡ್ಕೊಂಡೋಣ ನಾಳೆ.
ಎರಡು. ಅಂದ್ರೆ ಸ್ಯಾರಿ ಬಂದು ಬ್ಲ್ಯಾಕ್ ಕಲರ್ ಸ್ಯಾರಿ. ಇವಾಗ ತೋರಿಸ್ತಾ ಇರೋದು ಎಲ್ಲದು ವರ್ಕ್ ಬ್ಲೌಸ್ಗಳು ಮಾತ್ರ ತೋರಿಸ್ತಾ ಇದ್ದೀನಿ. ಇನ್ನು ನಾರ್ಮಲ್ ಬ್ಲೌಸ್ಗಳೆಲ್ಲ ತೋರಿಸ್ತಾ ಇಲ್ಲ ಸದ್ಯಕ್ಕೆ.
ನೆನ್ನೆನೆ
ಇವಾಗೆಲ್ಲ ವರ್ಕ್ ಬ್ಲೌಸ್ಗಳಷ್ಟೇ ತೋರಿಸ್ತಾ ಇದ್ದೀನಿ.
ನಿನ್ನೆ ತಂದವ್ರು ಸಂಪತ್ತಣ್ಣ ಅಂತ ಹೇಳಿದ್ರಮ್ಮ.
ಆಮೇಲೆ ಇದೊಂದು ಬ್ಲೌಸು ವರ್ಕ್ ಬ್ಲೌಸೇ ಇದನ್ನು.
ಹ್ಞೂ, ಅವು ವರ್ಕ್ ಮಾಡ್ಕೊಂಡು
ಇನ್ನು ಎಲ್ಲೆಲ್ಲಿ ಹೈಡ್ ಆಗಿದಾವೋ ಗೊತ್ತಿಲ್ಲ, ಅವೆಲ್ಲ ತೆಗ್ದಿಲ್ಲ ಸದ್ಯಕ್ಕೆ. ಇವಾಗ ಇಲ್ಲಿ ಟೇಬಲ್ ಮೇಲೆ ಇರೋದನ್ನ ಮತ್ತೆ ಇವಾಗ ಕೊಟ್ಟು ಕಳಿಸ್ತಾ ಇರೋದನ್ನ ತೋರಿಸ್ತಾ ಇದ್ದೀನಿ ನೋಡಿ.
ಅದಕ್ಕೆ
ಈ ತರ ಡಿಸೈನ್
ನಾಳೆ ಹಂಗೆ ನಾಳೆಗೆ ನಾಳೆ ಅದೇ ಕೆಲಸ ನಾಳೆ.
ನೋಡಿ, ಈ ತರ
ಅದಕ್ಕೆ ಪಾಲ್ ಹಾಕೊಂಡು ಎತ್ಕೊಂಡು ಹೋಗ್ಬಿಡೋಣ, ಬ್ಲೌಸ್ ಹೊಲ್ಕೊಡ್ಲಿ ಆಮೇಲೆ ಅವರು ಅಂತ.
ಇಷ್ಟು ಬ್ಲೌಸು ಇವಾಗೆಲ್ಲ ಖಾಲಿ ಆಗ್ತಾ ಇದಾವೆ, ಅದಕ್ಕೋಸ್ಕರ ಇವಾಗ ತೋರಿಸ್ತಾ ಇದ್ದೀನಿ.
ಎಲ್ಲ ಆಗಿದೆ, ಇವಾಗ ಎತ್ಕೊಂಡ್ ಬರ್ತೀನಿ ಹುಡುಗಿ ಹುಡುಗಿ ಹೂ ಎಲ್ಲ.
ಈ ಬ್ಲೌಸ್ ಅಲ್ಲಿ ನಿಮ್ಗೆ ಯಾವ ಬ್ಲೌಸ್ ಇಷ್ಟ ಆಯ್ತು ಅದನ್ನ ನನಗೆ ನಿಮ್ಗೆ ಸ್ಟಿಚ್ ಮಾಡಿಸ್ಬೇಕು, ವರ್ಕ್ ಮಾಡಿಸ್ಬೇಕು ಅಂತ ಅದು ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ನನಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿ. ನಾನು ಅದ್ರದ್ದು ಡೀಟೇಲ್ಸು ಮತ್ತೆ ಡಿಸೈನ್ ಪ್ರೈಸ್ ಎಲ್ಲ ಹೇಳ್ತೀನಿ, ಓಕೆನಾ? ಬೇಕಾದ್ರೆ ನೀವು ಕೊರಿಯರ್ ಮುಖಾಂತರ ಕಳಿಸಿ ನೀವು ಮಾಡ್ಕೋಬಹುದು. ಬಟ್ ಇವಾಗ ಒಂದ್ ತಿಂಗಳು ಒಂದೂವರೆ ತಿಂಗಳವರೆಗೂ ಫುಲ್ ಬಿಸಿ, ಯಾವ್ದು ಬಟ್ಟೆಗಳನ್ನ ತಗೋತಾ ಇಲ್ಲ. ಈಗಿರೋ ಮದುವೆದು ಕ್ಲಿಯರ್ ಮಾಡಿದ್ರೆ ಸಾಕಾಗಿದೆ. ಆಮೇಲೆ ಬೇಕಾದ್ರೆ ಕಳಿಸಿದ್ರೆ ಮಾಡ್ಕೊಡ್ತೀನಿ, ಓಕೆನಾ? ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯ್ತು, ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? Thank you. ಈ ಸೌಂಡಲ್ಲಿ ನನ್ನ ಸೌಂಡ್ ಎಷ್ಟು ಕೇಳಿಸ್ತಿದ್ಯೋ ಗೊತ್ತಿಲ್ಲ, ಸೌಂಡ್ ಕೇಳಿಸಿಲ್ಲ ಅಂದ್ರೆ ಬೇಜಾರು ಮಾಡ್ಕೋಬೇಡಿ, ಓಕೆನಾ? Thank you.